ಇಂಡಿ ತಾಲೂಕಿನ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯ ವಸತಿ ನಿಲಯದಲ್ಲಿ ಅಸ್ತವ್ಯಸ್ತ. ನೀರಿಗಾಗಿ ವಸತಿ ನಿಲಯದ ವಿದ್ಯಾರ್ಥಿನಿಯರು ಇಂಡಿ ತಾಲೂಕಿನ ವಿಜಯಪುರಕ್ಕೆ ಹೋಗುವ ನ್ಯಾಷನಲ್ ರಸ್ತೆ ತಡೆದು ಪ್ರತಿಭಟನೆ. ಬಾಲಕಿಯರ ಮಾತಿಗೆ ಸ್ಪಂದಿಸಿದ ವಾರ್ಡನ್ ಹಾಸ್ಟೆಲ್ ಸಮಸ್ಯೆ ಕುರಿತು ಹಲವಾರು ಬಾರಿ ವಿದ್ಯಾರ್ಥಿನಿಯರು ದೂರು ನೀಡಿದ್ರೂ ಕೂಡ ಕ್ಯಾರೆ ಎನ್ನದ ವಾರ್ಡನ್. ಹಾಸ್ಟೆಲ್ ಸ್ವಚ್ಛತೆ ಮಾಡಿಸಿ ಮೇಡಮ್ ಅಂದ್ರೆ ನೀವೇ ಮಾಡಿ ಅಂತ ವಿದ್ಯಾರ್ಥಿನಿಯರಿಗೆ ಆವಾಜ್ ಹಾಕಿದ ಮೇಡಮ್. ಹೀಗಾದ್ರೆ ವಿದ್ಯಾರ್ಥಿನಿಯರು ವಸತಿ ನಿಲಯದಲ್ಲಿ ಇರುವುದಾದ್ರೂ ಹೇಗೆ? ವೀಕ್ಷಕರೇ, ಇದು ಇಂಡಿ ತಾಲೂಕಿನ ವಿಜಯಪುರ ರಸ್ತೆಯಲ್ಲಿ ಇರುವಂತಹ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಒಂದೆರಡು ಸಮಸ್ಯೆವಿಲ್ಲ. ಪರಿಶೀಲಿಸಿ ನೋಡಿದ್ರೆ ಹಲವಾರು ಸಮಸ್ಯೆಗಳು ಕಂಡು ಬರುತ್ತೆ. ಈ ಸಮಸ್ಯೆಗಳನ್ನ ನೋಡಿ ವಾರ್ಡನ್ ಮೇಡಮ್ಗೆ ವಿದ್ಯಾರ್ಥಿನಿಯರು ಕಂಪ್ಲೇಂಟ್ ಮಾಡಲು ಹೋದಾಗ ಸ್ವಚ್ಛತೆ ವಿಷಯದಲ್ಲಿ ನೀವೇ ಮಾಡಿಕೊಳ್ಳಿ ಅಂತ ವಿದ್ಯಾರ್ಥಿನಿಯರಿಗೆ ವಾರ್ಡನ್ ಸುನಂದ ಜಟಗುಂಡ ಹೇಳ್ತಾರಂತೆ. ಕುಡಿಯುವ ನೀರಿನ ಫಿಲ್ಟರ್ ಮಷಿನ್ ವ್ಯವಸ್ಥೆ ನೋಡಿದ್ರೆ ಹೇಗಿದೆ? ಈಗ ಅದನ್ನ ಸರಿಯಾಗಿ ರಿಪೇರಿ ಮಾಡಿಸುವ ಪರಿಜ್ಞಾನ ವಾರ್ಡನ್ಗೆ ಇಲ್ಲ. ವಿದ್ಯಾರ್ಥಿನಿಯರು ಟಾಯ್ಲೆಟ್ ಕ್ಲೀನ್ ಆದ್ರೂ ಮಾಡಿಸಿ ಮೇಡಮ್ ಅಂತ ಹೇಳಿದ್ದಾರಂತೆ. ಆದ್ರೂ ಕೂಡ ನೀವೇ ಕ್ಲೀನ್ ಮಾಡಿಕೊಳ್ಳಿ ಅಂತ ಹೇಳಿದ್ದಾರಂತೆ ವಾರ್ಡನ್ ಸುನಂದ ಜಟಗುಂಡ. ಈ ವಸತಿ ನಿಲಯದಲ್ಲಿ ಬೇರೆ ಬೇರೆ ಊರಿನ ವಿದ್ಯಾರ್ಥಿನಿಯರು ಕಲಿಯುವುದಕ್ಕಾಗಿ ಬಂದಿರ್ತಾರೆ. ವಸತಿ ನಿಲಯದ ವ್ಯವಸ್ಥೆ ನೋಡಿದ್ರೆ ಹೀಗಿದೆ. ತಾಲೂಕು ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವೇ ಇಲ್ಲ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಇಂಡಿ ತಾಲೂಕು ತಹಶೀಲ್ದಾರ್ ಮಂಜುಳಾ ನಾಯಕ ವಿದ್ಯಾರ್ಥಿನಿಗಳೊಂದಿಗೆ ಖುದ್ದಾಗಿ ವಸತಿ ನಿಲಯ ಪರಿಶೀಲಿಸಿದ್ದಾರೆ ತಹಶೀಲ್ದಾರ್. ಎರಡು ದಿವಸದಲ್ಲಿ ಮತ್ತೆ ವಸತಿ ನಿಲಯಕ್ಕೆ ವಿಸಿಟ್ ಮಾಡ್ತೀನಿ, ಈ ವ್ಯವಸ್ಥೆ ಮತ್ತೆ ಕಂಡು ಬಂದ್ರೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದ ಮಂಜುಳಾ ನಾಯಕ್. ವಸತಿ ನಿಲಯದ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಸುವುದಾಗಿ ವಿದ್ಯಾರ್ಥಿನಿಯರಿಗೆ ಭರವಸೆ ನೀಡಿದ ಮಂಜುಳಾ ನಾಯಕ. ತಾಲೂಕು ದಂಡಾಧಿಕಾರಿ ಶ್ರೀಮತಿ ಮಂಜುಳಾ ನಾಯಕ ಮತ್ತು ಉಪ ತಹಶೀಲ್ದಾರ್ ಧನ್ಪಾಲ್ ಶೆಟ್ಟಿ ಹಾಗೂ ಸಂತೋಷ್ ಮ್ಯಾಗೇರಿ ಘಟನಾ ಸ್ಥಳಕ್ಕೆ ಬಂದು ಹಾಸ್ಟೆಲ್ ಪರಿಶೀಲನೆ ಮಾಡಿದ್ದಾರೆ.
ನಾನು ಸಂಗೀತ ಕೊಟ್ನಾಳ್, ಬಿ ಸಿ ಎಂ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯಾಗಿದ್ದೇನೆ. ಇಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗುತ್ತಿದ್ದಾವೆ. ಏನೆಂದರೆ, ಮೊದಲಿನಿಂದನೂ ಈ ಬಿಲ್ಡಿಂಗಿಗೆ ಬಂದ ಹಿಡಿದು ನಮಗೆ ನೀರಿನ ಅವಶ್ಯಕತೆ ಒಟ್ಟ ಇಲ್ಲ. ನೀರು ಇವತ್ತೇ ಇವತ್ತು ಬೆಳಗ್ಗೆಯಿಂದನೂ ನೀರು ಇದ್ದಿದ್ದಿಲ್ಲ. ನಾವು ಇದನ್ನು ಎಲ್ಲರಿಗೂ ಹೇಳಿದ್ರು ಯಾರು ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ. ವಾರ್ಡನ್ ಮೇಡಮ್ ಕೂಡ ಹಾಗೆ ಮಾಡ್ತೀವಿ ತಗೋ, ಒಂದಿನ ಒಂದಿನ ಅಡ್ಜಸ್ಟ್ ಮಾಡ್ಕೊ, ಬರೀ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತಾರೆ ನಮ್ಗೆ. ನಾವು ಯಾರಿಗೆ ಹೇಳೋಣ? ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ನೀವು ಇದ್ದೀರಿ ಅಂತೇಳಿ ನಾವು ನಿಮ್ಮ ಹತ್ರ ಹೇಳ್ಕೊತೀವಿ.
ಏನೇನು ಸಮಸ್ಯೆ ಐತ್ರಿ ನಿಮಗೆ?
ನೀರಿನ ಸಮಸ್ಯೆ ಐತಿ, ಸ್ವಚ್ಛತೆ ಇಲ್ಲ, ಏನಾರ ಬಸ್ ಪ್ರಾಬ್ಲಮ್ ಐತಿ. ಏನ್ರ ಕ್ಲೀನ್ ಮಾಡಂದ್ರೆ ನಮಗೆ ಮಾಡ್ಕೋರಿ, ನೀವೇ ಮಾಡ್ಕೋರಿ ಬಾತ್ರೂಮ್ ಕ್ಲೀನ್ ಮಾಡಂದ್ರೆ ನಮಗೆ ಮಾಡ್ಕೊಂತಾರ. ಆಮ್ಯಾಗ ಜಾಡ್ಮಿ ಕೊಡಿ ಅಂತಂದ್ರೆ ನೀವೇ ಮಾಡ್ಕೋರಿ, ಏನಾಗ್ತದ ಹಿಂಗೆ ಆಂಟಿಗೋಸುದಕ್ಕೆ ನಮ್ಮ ಜೋಡಿ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಊಟ ಮಾ ಊಟ ಮಾಡಿ ಊಟ ಊಟದ ಟೈಮಿಂಗ್ ಯಾವಾಗ ಇರ್ತದೆ ಗೊತ್ತಿಲ್ಲ. ಬೆಳಿಗ್ಗೆ ಜಲ್ದಿನೇ ಊಟ ಮಾಡಿಬಿಡ್ತಾರೆ, ಊಟ ಅಡುಗೆ ಮಾಡಿ ಇಟ್ಟು ಬಿಡ್ತಾರೆ. ನಮಗಿದ್ರೆ ಮಧ್ಯಾಹ್ನ ಒಂದ್ರ ಒಂದರ ನಂತರನೇ ಊಟ ಕೊಡ್ತಾರೆ. ಅದು ಆರು ಹೋಗ್ಬಿಟ್ಟಿರ್ತದೆ, ನಾವು ಅದು ಹ್ಯಾಂಗೆ ತಿನ್ಬೇಕು, ಅದು ಒಟ್ಟು ತಿನ್ನಕ್ಕೂ ಆಗಲ್ಲ, ಊಟಕ್ಕೂ ಇದು ಇಲ್ಲ. ಇಲ್ಲಿ ನೈಟ್ ನೈಟ್ ಸೆಕ್ಯೂರಿಟಿ ಅಂದ್ರೂ ಒಬ್ಬಾಕಿ ಆಂಟಿಗೆ ಇಟ್ಟಾರೆ. ನಮಗಲ್ಲಿ ಒಟ್ಟು ಸೆಕ್ಯೂರಿಟಿ ಅನ್ನೋದೇ ಇಲ್ಲ. ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗಕತ್ತದ. ಇದಕ್ಕೆಲ್ಲ ನೀವೇ ಸೊಲ್ಯೂಷನ್.
ಯಾರದಾರ ವಾರ್ಡನ್?
ವಾರ್ಡನ್ ಮೇಡಮ್ ಸುನಂದ ಜಟ್ಕೊಂಡ, ಸುನಂದ ಜಟ್ಕೊಂಡ.
ತಾಲೂಕ್ ಆಫೀಸರ್ ಬಂದಿಲ್ಲ ಏನ್ರಿ ಒಂದ್ಸರಿ?
ಬಂದು ಹೋಗಿದ್ರು.
ಫಿಲ್ಟರ್ ನೀರು ನೀವೇ ಕ್ಲೋಸ್ ಬರ್ರಿ.
ಏನು ಕೆಲಸ ಮಾಡೋದು ಬಜೆಟ್ ಇಲ್ಲ ಅಂತ ಹೇಳ್ತಾರೆ, ಅದು ಹೇಳ್ರಿ. ಬಜೆಟ್ ಇಲ್ಲ ಅಂದ್ರೆ ಕೈಲಾಕ್ ಮಾಡೋದು.
ಬಜೆಟ್ ಇಲ್ಲ, ನಾವು ಕೈಲೇ ಹಾಕ್ತೀವಿ, ಇಷ್ಟೇ ಬರ್ತದ ಅಂತ ಹೇಳ್ತಾರೆ ನಮಗೆ.
ಏನಮ್ಮ, ನೀನು ವಾರ್ಡನ ಏನು? ನೀನು ಅಸಿಸ್ಟೆಂಟ? ಯಾರು? ಇಲ್ಲಿ ಇಲ್ಲಿ ಒಳಗೆ ಎಲ್ಲಿದಾನ? ಒಳಗದಾನ ಅಂದ್ರೆ ಮಾತು ಹೇಳಿದ್ವಿ.
ಬೆಳಗ್ಗೆ ಬಂದಾಗೆಲ್ಲ ಬಹಳ ಗಲೀಜಿತ್ತು ಮೇಡಮ್, ಇವೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದ್ದಾರೆ ಮೇಡಮ್.
ಈ ಈ ಕ್ಲೀನ್ ಮಾಡಿ ಹೋಗಿದಾರ?
ಹಾ ಸರ್.
ನೀರಿಟ್ಟು ನೀರಿಟ್ಟು ಹೋಗಿದಾರ ಇವೇನಾ?
ಇವಾಗ ನಾವು ಬಂದ ಮೇಲೆ ತರ್ಸಿದ್ ಸರ್.
ಇಲ್ಲ, ಬೆಳಗ್ಗೆಲ್ಲ ಬಹಳ ಹೊಲಸಿತ್ತು ಸರ್ ಅದು. ಈಗ ಬಂದು ಸ್ವಚ್ಛ ಮಾಡ್ಯಾರ.
ಅದು ವಿಡಿಯೋ ಅದ ನಮ್ ಕಡೆ ಸರ್.
ಏನ್ ನಿಮ್ ತಾಲೂಕು ಬೇಜಾರ.
ಊಟ ನಿಮ್ಗೆ ಟೈಮಿಂಗ್ ಎಷ್ಟು ಗಂಟೆ ಕೊಡ್ತಾರ ಹೇಳ್ರಿ, ಅದನ್ನು ಹೇಳ್ರಿ ಮೇಡಮ್.
ಈಗ ಒಂದು ಕೆಲಸ ಮಾಡ್ತೀನಿ, ಟ್ಯಾಂಕರ್ ಒಂದು ಇದು ಮಾಡ್ಕೊಂಡು ನೀರಿನ ವ್ಯವಸ್ಥೆ ಮಾಡ್ತೀನಿ. ನೀರಿನ ತರಿಸ್ಕೊಂಡು ನಿಮ್ಮ ಸರ್ ಜೊತೆ ಹೇಳಿದ್ದೀನಿ, ಮಾತಾಡ್ಕೊಂಡು ಅವ್ರಿಗೆ ಏನು ಬೇಕೀಗ ಫೆಸಿಲಿಟಿ ಕೊಡಿ. ಹ್ಞೂ ಸೊ ನಿಮ್ಮದು ಬೇಸಿಕ್ ಏನಿದೆಲ್ಲ, ಏನೇನು ಸಮಸ್ಯೆಗಳಿದಾವ ನಾನು ಡಿಸ್ಕಷನ್ ಮಾಡ್ತೀನಿ ಸರ್ ಜೊತೆ. ಹ್ಞೂ ಮಾಡಿ ಯಾವ್ಯಾವುದು ಅವ್ರಿಗೆ, ಯಾಕೆಂದರೆ ಅವ್ರಿಗೆ ಇದು ಬೇಕಾಗುತ್ತೆ, ಸೇಫ್ಟಿ ಬೇಕಾಗುತ್ತೆ, ಅದನ್ನೆಲ್ಲ ಡಿಸ್ಕಷನ್ ಮಾಡ್ತೀನಿ.
ಯಾಕ್ರಿ, ಏನಾಗೈತೆ ಸರ್?
ನಾನು ನಾಡಿದ್ದು ಬ ಬಂದು ನಾನು ಸಪ್ರೇಟ್ ನಾನು ಪರ್ಸನಲಿ ವಿಸಿಟ್ ಮಾಡ್ತೀನಿ. ನಿಮ್ಮ ಸರ್ಗೂ ಹೇಳಿದ್ದೀನಿ, ತಾವೇನಿದೆಲ್ಲ ಇವತ್ತು ಸರ್ ಈಗ ಬರ್ತೀನಿ ಅಂದರೆ ಅವ್ರ ಜೊತೆ ಕೂಡ್ಕೊಂಡು ಏನೇನಿದೆ ಅವ್ರು ಸ್ವಲ್ಪ ಈಗ ಬೇಸಿಕ್ ಈಗ ಪ್ರೆಸೆಂಟ್ ಏನಾಗ್ತಾ ಇದೆ ಅದು ಆಗೋದು ಮಾಡಿ.
ಎಲ್ಲಿ ಬೇಡ ತಡಿ, ಇವಾಗ ನಾವೇ ಇದ್ದೀವಿ ಅಲ್ಲಿ.
ಕ್ಲೀನ್ ಆಫ್ ವಾಟರ್ ಆಯಿತು, ಅದು ಮತ್ತೆ ಏನು ಕಟ್ಟಾಕಿದಾರ ಅದನ್ನೆಲ್ಲ ಅವೆಲ್ಲ ನೋಡ್ಕೊಳ್ಳಿ.
ಅವಿ ಊಟ ಟೈಮಿಂಗ್
ಸೇಫ್ಟಿ ಪರ್ಪಸ್ ಸ್ವಲ್ಪ ಇದು ಮಾಡ್ಕೊಳ್ರಿ, ಗಟ್ರ ಗಿಟ್ರ ಎಲ್ಲ ಇದು ಮಾಡಿಸ್ರಿ.
ಮೇಡಮ್ ರೀ, ಮೇಡಮ್ ರೀ, ಇವಾಗ ರೀ ನಾವು ಕಾಲೇಜ್ ಮುಗಿಸ್ಕೊಂಡು ಕಂಪ್ಯೂಟರ್ ಕ್ಲಾಸ್ ಹಚ್ಚಿರಿ, ಆಮೇಲೆ ಟ್ಯೂಷನ್ ಅಂತ ಹಚ್ಚಿರಿ. ಮುಗಿಸ್ಕೊಂಡು ಇಲ್ಲಿ ಹಾಸ್ಟೆಲ್ ಬರ್ಬೇಕಂದ್ರ ಮೂರು ನಾಲ್ಕು ಆಗತ್ರಿ. ಅವ್ರಂತಾರೆ ನಮ್ದು ಟೈಮಿಂಗ್ ಒಂದರಿಂದ ಎರಡು ಅಷ್ಟೇ ಅದ, ಎರಡರ ಮೇಲೆ ಬಂದ್ರೆ ನಾವು ಊಟ ಕೊಡಲ್ಲ.
ಹಂಗೆ ಹೆಂಗ್ರಮ್ಮ ಕೊಡ್ಬೇಕಲ್ಲ.
ಯಾರು ಕಂಪ್ಯೂಟರ್ ಟ್ಯೂಷನ್ ಹಂಗೆ ಹೇಳ್ಬೇಡ್ರಿ ಮೇಡಮ್ ರೀ, ನೀವು ಈಗ ಬಂದಿರಿ.
ಮೇಡಮ ನನಗೆ ಫಂಡ್ ಬರಲ್ಲ.
ಅಲ್ಲ, ಊಟ ಇರ್ತಾರಲ್ಲ, ಊಟದ ಮಾಡಿಸಿ.
ಮತ್ ನಾವೇನಾದ್ರು ಕಂಪ್ಯೂಟರ್ ಕ್ಲಾಸ್ ಟ್ಯೂಷನ್ ಎಲ್ಲ ಬಿಟ್ಟು ಬಿಡಿ.
ಕೊಂಡು ಬರಲ್ಲ ಅಂದ್ರೆ ಇವರೆಲ್ಲ ಉಪವಾಸ ಇರ್ಬೇಕಂತ, ನೀರು ಕುಡಿಬಾರ್ದಂತ ತರಿಸ್ಬೇಕಲ್ಲ ವ್ಯವಸ್ಥೆ.
ಅವಿ ಅದು ಫಂಡ್ ಬರಲ್ಲ, ನಾವು ಕೈಲೇ ಕೊಡಬೇಕಂತ ಹೇಳಂತ ಹೇಳ್ರಿ ಮೇಡಮ್.
ಹಂಗೆ ಮಾಡಕ್ ಹೋಗ್ಬೇಡಿ.
ಮತ್ತೆ ಮತ್ತೆ ಅವ್ರು ಹೇಳ್ತಾರಲ್ಲ, ಕರೆಕ್ಟ್ ಆಗಿ ಕೊಡ್ತಿದ್ವಿ, ಕೇಳಿದೀವಲ್ಲ ಅವ್ರನ್ನ.
ನಾವ್ ಬಿಸಿ ಬಿಸಿ ಊಟನೇ ಮಾಡಿಲ್ರಿ.
ಹತ್ತು ಗಂಟೆ ಊಟ ರೆಡಿ ಮಾಡಿ ಇಟ್ಟಿರ್ತಾರ್ರಿ. ಅವ್ರು ಬರೋದು ಹನ್ನೆರಡುವರೆ ಒಂದ್ ಗಂಟೆ ಕಾಲೇಜಿಂದ ಬರ್ತಾರೆ.
ಬೆಳಗ್ಗಿಂದ ಅವ್ರು ಏನೋ ತಿನ್ನಂಗಿಲ್ಲ, ನೀರು ಇಲ್ಲ ಸರ್ ಅವ್ರಿಗೆ ಬೆಳಗ್ಗಿಂದ.
ಯಾವಾಗ ಊಟ ಕೊಡ್ತಾರೆ?
ಏ ಏನಮ್ಮ, ಏ ಮೇಡಮ್ ಅವರೇ, ಎಲ್ಲಿ?
ಇಲ್ಲೇ ಅದಾರ ನೋಡ್ರಿ.
ಮತ್ತೆ ಏನು ಯಾಕೆ ಕಂಪ್ಲೇಂಟ್ ಮಾಡ್ತಾ ಇದಾರೆ? ನೀವು ಹೆಣ್ಣಾಗಿ ಹೆಂಗೆ? ಆಗಿಂದಾಗ ಅಲ್ಲ, ಮನ್ಯಾಗೂ ಬಿಸಿ ತಿನ್ನಲ್ಲ ನಾವು, ಇರ್ತೈತೆ.
ಮೇಡಮ್, ನಾ ಹಿಡಿದು ಲೇಟ್ ಮಾಡಿ ಅಡಿಗೆ ಮಾಡಿಸ್ರಿ. ಅವರು ಹನ್ನೆರಡುವರೆ ಕಾಲೇಜ್ ಅವಾಗ ಮಾಡಿಸ್ರಿ. ನಾಷ್ಟ ಮಾಡಿ ಹೋಗಿರ್ತಾರಲ್ರಿ ಸರ್.
ಕೆಲಸ ಮಾಡಿ. ಈಗ ನೀವು ಅದನ್ನ ಬೇಸಿಕ್ ಈಗ ಅರೇಂಜ್ಮೆಂಟ್ಸ್ ಏನಿದೆ ಅದೆಲ್ಲ ರೆಡಿ ಮಾಡ್ಕೊಂಡು ಮಾಡಿ ಫಸ್ಟ್. ನೀವೆಲ್ಲ ಊಟ ಮಾಡ್ಕೊಳ್ರಮ್ಮ, ನೋಡೋಣ ಅಂತಿಲ್ಲ. ನಾಳೆ ಡಿಸ್ಕಷನ್ ಮಾಡ್ತೀನಿ ನಾವು ಸರ್ ಜೊತೆ ಮಾಡ್ಕೊಂಡು. ಯಾವುದು ಇಮಿಡಿಯೇಟ್ ಇದೆ ಅದು ಮಾಡಿಸಿ, ಉಳಿದದ್ದು ಯಾವ್ದು ನಿಮ್ಗೆ ಅದು ಬಜೆಟ್ ಇಲ್ಲ ಇದೆಲ್ಲ ಡಿಸ್ಕಷನ್ ಮಾಡಿ ನೋಡ್ಕೊಂಡು ಮಾಡೋಣ.
ವಾರ್ಡನ್ ಮೇಡಮ್ ಬೆದರಿಕೆ ಹಾಕ್ತಾರಂತ ನೋಡ್ರಿ ಮೇಡಮ್.
ಇವ್ರಿಗೆ ಏನು ಗೊತ್ತಿಲ್ಲ ಮೇಡಮ್ ಅಷ್ಟೇ ಎಲ್ಲ ಅವ್ರಿಗೆ ಗೊತ್ತಿರೋ.
ಆಯ್ತು, ಅವ್ರು ಏನೋ ಮನೆಯಲ್ಲಿ ಏನೋ ಆರಾಮಿಲ್ಲ ಅಂತ ಹೋಗ್ಯಾರಂತ. ನೀ ಇದನ್ನ
ಒಟ್ಟು ಖರಾಬ ಬಿಟ್ಟದ. ಅದು ಹೆಸರಿಗೆ ಫಿಲ್ಟರ್ ನೀರಿಂದು ಇದು, ಅದು ಅದ್ರೊಳಗೆ ಅಷ್ಟೇ ಕ್ಲೀನೇ ನೀರ್ ಬರಲ್ಲ, ಕುಡಿಯಕ್ ನೀರೇ ಪ್ರಾಬ್ಲಮ್ ಐತಿ.
ನೀವು ತಾಲೂಕ ನೀವು ನಿಮ್ಮ ವಾರ್ಡನ ಕಂಪ್ಲೀಟ್ ಮಾಡ್ದಕ್ಕಾರ ವಾರ್ಡನ್ ಕಡೆಯಿಂದ ರೆಸ್ಪಾನ್ಸ್ ಹೆಂಗದ?
ವಾರ್ಡನ್ ಮೇಡಮ್
ಬಜೆಟ್ ನಮ್ಗೆ ಬರ್ತಿಲ್ಲ.
ನಾವ್ ಏನಾರ ಕೇಳಿದ್ರೆ ನಮ್ಗೆ ಬಜೆಟ್ ಬಂದಿಲ್ಲ ಅಂತ ಅಂದ್ಬಿಡ್ತಾರೆ.
ಇದೇ ರೀತಿ ಹೇಳ್ಕೊಂಡ್ ಬಂದವ್ರಿ ಸರ್.
ನಮಗೇನಾರ ಇವತ್ತು ಊಟನೇ ಮಾಡಿಲ್ಲ ನಾವು. ಮುಂಜಾನೆ ಬೆಳಿಗ್ಗೆ ಎದ್ದ ಹಿಡಿದು ನೀರು ಇಲ್ಲ, ನಾಷ್ಟನೂ ಮಾಡಿಲ್ಲ, ಏನು ಮಾಡಿಲ್ಲ ನಾವು ಇವತ್ತು.
ನೀರೇ ಇಲ್ಲ, ಬೆಳಿಗ್ಗೆಯಿಂದ ನೀರೇ ಇಲ್ಲ.
ಟೋಟಲ್ ಎಷ್ಟು ಅದ್ರ ಸ್ಟೂಡೆಂಟ್ ಇಲ್ಲಿ?
ಇಲ್ಲಿ ಒನ್ ಏಯ್ಟಿ
ಒನ್ ಏಯ್ಟಿ ಸ್ಟ್ರೆಂತ್ ಐತಿ, ಆದ್ರೆ ಪ್ರಾಬ್ಲಮ್ ಸಂಬಂಧ ಯಾರು ಯಾರು ಇರಲ್ಲ ಇಲ್ಲಿ. ಈಗ ಜಸ್ಟ್ ಇರೋದು ಫಾರ್ಟಿ ಏಟ್ ಸ್ಟ್ರೆಂತ್ ಅಷ್ಟೇ. ಒನ್ ಏಯ್ಟಿ ಒಳಗೆ ಫಾರ್ಟಿ ಏಟ್ ಅಷ್ಟೇ.
ನಡ್ಕೊಂಡೆ ಮೂರ್ ಕಿಲೋಮೀಟರ್ ಹೋಗ್ಬೇಕು ಸರ್. ಯಾವುದೇ
ಪ್ರಾಬ್ಲಮ್ ಭಾಳ ಇದೆ. ಅವ್ರ ಮ್ಯಾನೇಜರ್ ಹೇಳ್ತೀನಿ ಅಂತಾರೆ, ಅವ್ರು ಹೇಳಿದ್ರು ಕೂಡ ಅವ್ರು ಏನು ರೆಸ್ಪಾನ್ಸ್ ಮಾಡೋದಿಲ್ಲ ನಮ್ಗೆ.
ಆಮೇಲೆ ಊಟದ ಹೆಂಗ, ನಾವು ಕಾಲೇಜ್ ಮುಗಿಸ್ಕೊಂಡು ಕಂಪ್ಯೂಟರ್ ಟ್ಯೂಷನ್ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕಂದ್ರ ಹಾಸ್ಟೆಲ್ ಮೂರ್ ಗಂಟೆ ಆಗತ್ತ. ಮೂರ್ ಗಂಟೆಗೆ ಬಂದು ಊಟ ಕೇಳಿದ್ರೆ ನಾವು ಊಟ ಇಲ್ಲ, ಎರಡ್ ಗಂಟೆ ಮೇಲೆ ನೋಡಿರ್ತೀವಿ, ನೋಡ್ ಭಾಂಡೆ ತಿಕ್ಕಿ ಯಾವ ಆಂಟಿ ಕೇಳ್ತೀರಿ ಕೇಳ್ರಿ, ನಾವ್ ಒಟ್ಟ ಅಡ್ಗಿನೇ ಮಾಡ್ಕೊಡಲ್ಲ ನೀವು ಮೂರ್ ಮೇಲೆ ಬಂದ್ರ.
ಯಾವ ಆಂಟಿ ಅಡಿಗೆ
ನಾವು ಟ್ಯೂಷನ್ ಇದು ನಮಗ್ ಸಂಬಂಧ ಇಲ್ಲ, ಕಾಲೇಜ್ ಅಷ್ಟೇ ಸಂಬಂಧ ನಮಗೆ. ನೀವು ಹೋದ್ರ ನಾ ಏನ್ ಮಾಡ್ಲಿ, ನಾವು ಊಟ ಕೊಡಲ್ಲ ಅಂತ ಅಂತ ಅಂದ್ಬಿಡ್ತಾರ. ನಾವು ಎಷ್ಟೋ ಸಲ ಹಾಸ್ಟೆಲ್ ಒಳಗ್ ಬಂದು ಉಪವಾಸ ಮನ್ಕೊಂಡ್ ಬಿಟ್ಟಿವಿ.
ಈಗ ನೀವು ಹೋರಾಟ ಮಾಡ್ಲಕತ್ತಿರಲ್ಲ, ಯಾರು ಬಂದು ನ್ಯಾಯ ಕೊಡ್ಬೇಕು ಈಗ ನಿಮ್ಗೆ?
ನಮ್ಮ ತಹಸೀಲ್ದಾರ್ ತಹಸೀಲ್ದಾರ್ ಬಂದ್ ಅದೆಲ್ಲ ರೆಡಿ ಮಾಡಿಸ್ಕೊಡ್ತಾರೆ.
ಅಲ್ಲಿವರೆಗೂ ನ್ಯಾಯ ನಿ- ಇದು ನೀವು
ನಾವು ನಿಂದ್ರಸಲ್ಲ.
ನಮಗ್ ವಾರ್ಡನ್ ಮೇಡಮ್ ಅಂತೂ ಹೇಳಿ ಹೇಳಿ ಸಾಕಾಗೈತ್ರಿ.
ವಾರ್ಡನ್ ಮೇಡಮ್ ಮ್ಯಾಲಿನ ಬಜೆಟ್ ಬಂತಿಲ್ಲ ಅಂತಾರೆ, ಅವ್ರು ಹೇಳಿ ಸಾಕಾಗಿದ್ರಿ ನಮ್ಗೆ. ಅದಕ್ಕೆ ಮ್ಯಾಲಿನವ್ರು ಹೇಳಿದ್ರೆ ಏನ್ರಿ ಪ್ರಾಬ್ಲಮ್?
ಬಾತ್ರೂಮ್ ಮತ್ತೆ ಕ್ಲೀನ್ ಮಾಡು ಅಂದಕರ ಮೇಡಮ್ ಅವರು ಏನ್ ಹೇಳಿದ್ರು ನಿಮ್ಗೆ?
ಮಾಡ್ತೀವಿ ಮಾಡ್ತೀವಿ ಅಂತಾರ್ರಿ, ಬಜೆಟ್ ಇಲ್ಲ ಅಂತಾರ, ಮಾಡ್ತೀವಿ.
ಬಾತ್ರೂಮ್ ಕ್ಲೀನ್ ಮಾಡಂತೀವಿ ಮಾಡಂತೀವಿ ಇನ್ ನಾವ್ ಯಾಕೆ ಮಾಡೋದು, ನೀವು ಇಲ್ಲ ನೀವೇ ಮಾಡ್ಕೋರಿ, ಜಾರ್ಮಿ ಬಿಡಿಸು ನೀವೇ ಮಾಡ್ಕೋರಿ, ನೀವು ಹೆಣ್ಮಕ್ಳಿಲ್ಲ ಅಂತಾರೆ. ನಾವು ಮಾಡ್ಕೋತೀವಿ, ಬಟ್ ಸಿಬ್ಬಂದಿಯವ್ರು ಇರೋದು ಎದಕ್ಕೆ? ಅವ್ರು ತೆಗೆದು ಹಾಕಿ ನಾವೇ ಮಾಡ್ಕೋತೀವಿ ಎಲ್ಲ ಕೆಲಸನು. ಸಿಬ್ಬಂದಿಯವ್ರು ಇರೋದು ಎದಕ್ಕೆ? ಅವರೆಲ್ಲ ಕ್ಲೀನ್ ಮಾಡ್ಬೇಕು, ಅಡ್ಗೆ ಚಂದ ಮಾಡ್ಬೇಕು, ನಾವೇ ಮಾಡ್ಕೋತೀವಿ ಎಲ್ಲ. ಹಂಗಿದ್ರೆ ಅವ್ರಿಗೆ ತೆಗೆದು ಹಾಕ್ಬಿಡ್ರಿ, ಇಷ್ಟೇ ನಾವು.
ಮತ್ತೇನು ಅಂಜಿಸ್ತಾರ ಹೇಳ್ರಿ.
ನಾವ್ ಏನಾರ ಪ್ರಾಬ್ಲಮ್ ಹೇಳ್ಕೊಳಕ್ ಹೋದ್ರ
ನಿಮ್ದು ಮೊಬೈಲ್ ಏನ್ ತೆಗ್ರಿ? ಮುಂದ್ ಮತ್ತೇನ್ ಸಮಸ್ಯೆ ಅದಾವ ಹೇಳ್ರಿ.
ನಮ್ ನಮ್ಮ ಹತ್ರ ಕಾಲ್ ಕಟ್ ಮಾಡ್ತಾರೆ. ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ರಿ. ಯಾರೇ ಕಾಲ್ ಮಾಡಿ ಹೇಳಕತ್ತಾನೆ ಕಾಲ್ ಕಟ್ ಮಾಡ್ತಾರ. ಇದು ದಿನಾಲು ನಾವು ಫೋನ್ ಹಚ್ಚುದು, ಅವ್ರಿಗೆ ಕರ್ಸುದು, ಫೋನ್ ಹಚ್ಚುದು, ಅವ್ರಿಗೆ ಕರ್ಸುದು, ಹ್ಞೂ ಆಯ್ತು ಅನ್ನೋದು. ಒಂದ್ ಸ್ವಲ್ಪ ಅಟ್ಟೆ ಒಂದ್ ಹತ್ತು ಹದಿನೈದು ನಿಮಿಷ ಮಾಡ್ತಾರ, ಅಲ್ಲೇ ಮುಗೀತದ. ನೀರಿಂದ ಸೌಲಭ್ಯ ಇಲ್ಲಿವರೆಗೂ ಒಟ್ಟ ಕ್ಲಿಯರ್ ಆಗಿಲ್ಲ.
ಈಗ ನೀವು ಬೆಳಿಗ್ಗೆ ಮೇಡಮ್ ಅವ್ರಿಗೆ ಕಾಲ್ ಮಾಡ್ದಕ್ರಾಗ ಏನಂದಾರ ಮೇಡಮ್?
ಆಯ್ತು, ಮಾಡ್ತೀವಿ ಅಂತ ಹೇಳ್ತಾರೆ. ನಾ ರಜೆದಾಗ ಇದ್ದೀನಿ, ನಾ ರಜೆದಾಗ ಇದ್ದೀನಿ, ಏನೂ ಮಾಡಲ್ಲ.
ನಾವ್ ಪ್ರಾಬ್ಲಮ್ ಹೇಳಕ್ ಹೋದ್ರೆ ನೀ ಏನ್ ಹೇಳ್ತಿ ನನಗ ಅಂತಾರ. ನಮ್ಮ ಹತ್ರ ಕಾಲ್ ರೆಕಾರ್ಡು ಐತೆ ಅವ್ರು ಮಾತಾಡ.
ಗ್ಯಾಪ್ ಬಿಡಬೇಡ್ರಿ ಅತ್ತ ಸರಿ ಹೇಳತ್ತಿಲ್ಲ ನಿಮಗೆ.
ನಿಮ್ಮ ಹೆಸರೇನ್ರಿ?
ಗ್ಯಾಪ್ ಬಿಟ್ರಂದ್ರ ಅವ್ರು
ಪೂರಾ ನೀವು ಎಷ್ಟನೇ ಕ್ಲಾಸ್ ಪೂರಾ ಹೇಳ್ರಿ.
B Com final year, Pooja Kanmas ಅಂತ, ಗೌರ್ಮೆಂಟ್ ಕಾಲೇಜ್ ಸ್ಟೂಡೆಂಟ್.
ನಿಮ್ಮ ಹೆಸರೇನು?
ಪ್ರತೀಕ್ಷಾ ಮಾಡ್ಕೊಂಡು ಸರ್, ಪ್ರತೀಕ್ಷಾ ಮಾಡ್ಕೊಂಡು ಅಂತ, G R G college student, B Com final year.